Hello friends, welcome to my channel Vprathu story point. ಈ ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೇಳಿ. ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಭಾಗ ಆರು. ರೇಖಾ ಮಲಗಿದ್ದಲ್ಲಿಯೇ ಹೆಂಡತಿಯನ್ನು ಕರೆದರು ರಾಘವ್. ಅಡಿಗೆ ಮನೆಯಲ್ಲಿದ್ದ ರೇಖಾ ಹಾ ಬಂದೆ ಅಲ್ಲಿಂದಲೇ ಕೂಗಿದರು. ಕೂರಲು ಪ್ರಯತ್ನಿಸಿ ಕೊನೆಗೂ ಶಕ್ತರಾದವರು ದಿಂಬಿಗೆ ಒರಗಿ ನಿಧಾನವಾಗಿ ಕುಳಿತರು. ಬೆಳಿಗ್ಗೆಯಷ್ಟೇ ಮಗನ ಮುಖ ನೋಡಿದ್ದರು. ಆನಂತರ ಗೌತಮ್ ಅವರ ರೂಮಿಗೆ ಬಂದಿರಲಿಲ್ಲ. ಇಷ್ಟು ದಿನ ದಿನಕ್ಕೆ ಒಂದತ್ತು ಬಾರಿಯಾದರೂ ಪಪ್ಪಾ ಎನ್ನುತ್ತಾ ರೂಮಿಗೆ ಬರುತ್ತಿದ್ದ. ಆದರೆ ಇಂದು ಅವನ ಸುಳಿವು ಎಲ್ಲಿಯೂ ಇದ್ದ ಹಾಗೆ ಕಾಣಲಿಲ್ಲ. ನಿಟ್ಟುಸಿರೊಂದನ್ನು ಹೊರಹಾಕಿ ಹಾಗೆಯೇ ಕುಳಿತರು. ಕೈಯಲ್ಲಿ ಗ್ಲಾಸ್ ಹಿಡಿದು ಬಂದ ರೇಖಾ ಕುಳಿತಿದ್ದ ಗಂಡನನ್ನು ನೋಡಿ ಮುಗುಳು ನಕ್ಕರು. ಅದೇನು ಮನದಾಳದಿಂದ ಬಂದ ನಗುವಾಗಿರಲಿಲ್ಲ. ಅತ್ತು ಅತ್ತು ಕೆಂಪಗಾಗಿದ್ದ ಕಣ್ಣುಗಳು ಈಗಲೂ ಕೂಡ ಅಳುತ್ತಿದ್ದರು ಎಂಬುದಕ್ಕೆ ಸಾಕ್ಷಿ ಎಂಬಂತೆ ಹಸಿಯಾಗಿದ್ದ ಕೆನ್ನೆ ನೋಡಲಾಗಲಿಲ್ಲ ರಾಘವ್ ಅವರಿಗೆ. ಮರೆಯಲ್ಲಿ ಸರಿದಿದ್ದ ಅಪರಾಧಿ ಪ್ರಜ್ಞೆ ದುತ್ತನೆ ಎದುರು ಬಂದು ನಿಂತಂತಾಗಿತ್ತು. ಮುಖ ಇಳಿಸಿದವರು, ನನ್ನನ್ನು ಕ್ಷಮಿಸ್ಬಿಡು ರೇಖಾ, ಯಾತನೆಯಲ್ಲಿ ನುಡಿದರು. ಜಾರಿದ ಹನಿಯನ್ನು ಒರೆಸಿಕೊಂಡವರು ಗಂಡನ ಪಕ್ಕ ಕೂತು, ಛೆ, ಎಂಥ ಮಾತು ಅಂತ ಆಡ್ತೀರಿ? ಕೆಲವೊಮ್ಮೆ ನಾವು ಎಣಿಸಿದ್ದಕ್ಕೆ ವಿರುದ್ಧವಾಗಿ ಕೆಲವೊಂದು ಘಟನೆಗಳು, ಸನ್ನಿವೇಶಗಳು ನಡೆದೋಗುತ್ತೆ. ಇದರಲ್ಲಿ ನೀವು ಕ್ಷಮೆ ಕೇಳೋದೇನಿದೆ? ಗಂಡನ ಮುಖ ನೋಡಲಾಗಲಿಲ್ಲ ಅವರಿಗೆ. ಹ್ಞೂ, ಎಲ್ಲನೂ ಪಾಸಿಟಿವ್ ಆಗಿ ತಗೊಳ್ಳೋದು ನಿನ್ನ ದೊಡ್ಡ ಗುಣ ರೇಖಾ. ಒಮ್ಮೆ ಆದರೂ ನಿನ್ನ ಮಾತು ಕೇಳಬೇಕಿತ್ತು ನಾನು. ಈಗ ತುಂಬ ರಿಗ್ರೆಟ್ ಫೀಲ್ ಆಗ್ತಿದೆ. ಹೆಂಡತಿಯ ಕೈ ಹಿಡಿದುಕೊಂಡರು. ಗಂಡನ ಸದ್ಯದ ಆರೋಗ್ಯದ ಪರಿಸ್ಥಿತಿಯಲ್ಲಿ ಈ ತರಹದ ಮನಸ್ಥಿತಿ ಒಳ್ಳೆಯದಲ್ಲ. ನಿನ್ನೆಯಷ್ಟೇ ಆಸ್ಪತ್ರೆಯಿಂದ ಹೊರಬಂದಿದ್ದರು. ಡಾಕ್ಟರ್ ಹೇಳಿದ ಮಾತುಗಳು ನೆನಪಿಗೆ ಬಂದವು. ಅವರೆದೆ ಕಂಪಿಸಿತು ಕ್ಷಣ. ರಾಘವ್, ಕೆಲವೊಮ್ಮೆ ಅಚಾತುರ್ಯ ನಡೆದೋಗುತ್ತೆ, ಅದೆಲ್ಲ ನಮ್ಮ ಕೈಲಿರಲ್ಲ. ಮಗನ ಮುಂದಿನ ಭವಿಷ್ಯ ಈಗ ನಮ್ಮ ಕೈಯಲ್ಲಿದೆ. ಮೊದಲಿನ ತಪ್ಪು ನಡೆಯೋದು ಬೇಡ. ಹೆತ್ತವರಾಗಿ ನಾವು ನಮ್ಮ ಕರ್ತವ್ಯ ನಿರ್ವಹಿಸಲೇಬೇಕು ಅಲ್ವಾ? ಅರ್ಥವಾಗುವಂತೆ ಗಂಡನಿಗೆ ವಿವರಿಸಿ ಹೇಳಿದರು. ಕಣ್ಣ ತುಂಬ ಹರಡಿಕೊಂಡಿದ್ದ ಕಂಬನಿಯನ್ನು ಒರೆಸಿಕೊಂಡವರು, ಆ ಹೌದು ರೇಖಾ, ದಯವಿಟ್ಟು ನೀನು ಅಳಬೇಡ. ನಿನ್ನ ಈ ಮುಖ ನೋಡೋಕ್ಕಾಗ್ತಿಲ್ಲ ನನಗೆ. ನನಗೆ ಧೈರ್ಯ ಬಲ ಎರಡೂ ನೀನೇ. ಹೆಂಡತಿಯ ಅಳುಮುಖ ಅವರ ಎದೆಯನ್ನೇ ಅಲುಗಿಸಿ ಬಿಡುವ ಭಯ ಅವರಿಗೂ ಕೂಡ. ಮಡುಗಟ್ಟಿದ್ದ ಹನಿ ಕೆನ್ನೆಯ ಮೇಲೆ ಉರುಳೇ ಬಿಟ್ಟಿತ್ತು. ನನಗೆ ನಿಮ್ಮಿಬ್ಬರನ್ನ ಬಿಟ್ಟರೆ ಯಾರಿದ್ದಾರೆ ರೀ? ನನ್ನ ಸರ್ವಸ್ವನೂ ನೀವುಗಳೇ. ನಿಮ್ಮ ಈ ನೋವನ್ನು ನೋಡಿ ನಾನು ಹೇಗೆ ಆರಾಮಾಗಿರಲಿ? ಗಂಡನ ಎದೆಗೊರಗಿ ಬಿಕ್ಕಿದರು. ಅವರ ತಲೆ ಸವರಿದವರು ಹೆಂಡತಿಯನ್ನು ಸಮಾಧಾನಿಸಿದರು.
ಗಾರ್ಡನ್ನಲ್ಲಿ ಅಡ್ಡಾಡುತ್ತಿದ್ದವನ ಮನಸ್ಸು ವ್ಯಾಕುಲಗೊಂಡಿತ್ತು. ಬಿಡದೆ ಕಾಡುತ್ತಿದ್ದ ಅವಳ ಬಗೆಗಿನ ಯೋಚನೆಗಳ ಜೊತೆಗೆ ಕೆಲಸದ ರಾಮಯ್ಯ ಬಂದು ಮಾಂಗಲ್ಯ ಸರವನ್ನು ಅವನ ಕೈಯಲ್ಲಿ ಇಟ್ಟು, ಗಂಡ ಬದುಕಿರುವಾಗಲೇ ಅದು ಮದುವೆಯಾದ ಮಾರನೇ ದಿನನೇ ತಾಳಿ ಕಳಚಿದ್ದು ಶುಭ ಅಲ್ಲ ಬುದ್ಧಿ ಹೇಳಿ ನೊಂದುಕೊಂಡು ಹೋಗಿದ್ದನು. ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯ ಎಲ್ಲವೂ ಒಟ್ಟಿಗೆ ಮೂಲೆ ಹಿಡಿಯುತ್ತಿರುವ ಬಗ್ಗೆ ನೆನೆದು ಮರುಕ ಹುಟ್ಟಿತ್ತು ಅವನಿಗೆ. ಅದೆಷ್ಟೇ ಕೆಟ್ಟ ಗಂಡನಾದರೂ ಸಹಿಸಿಕೊಂಡು ಅವನೊಟ್ಟಿಗೆ ಬಾಳುವ ಹೆಣ್ಣು ಅದೆಷ್ಟು ನೋವುಗಳನ್ನು ಸಹಿಸಿದ್ದಳೋ. ಆದರೆ ಇತ್ತೀಚೆಗೆ ಬಂದ ವಿಚ್ಛೇದನ ಸಂಸ್ಕೃತಿ ಮನುಷ್ಯರನ್ನಷ್ಟೇ ಅಲ್ಲದೆ ಸಂಬಂಧಗಳನ್ನು ಕಳಚುವ ಆಧುನಿಕ ಹಾಲಾಹಲದಂತೆ ಎಲ್ಲೆಲ್ಲೂ ಹರಡಿಕೊಂಡಿದೆ. ಇದರಲ್ಲಿ ನಶಿಸಿ ಹೋಗುತ್ತಿರುವುದು ಮನಸ್ಸು ಮನಸ್ಸುಗಳ ನಡುವಿನ ಭಾವತುಡಿತ. ಹಿಂದು ಮುಂದು ಯೋಚಿಸದೆ ತಿಳಿಸದೆ ತಾಳಿ ಕಟ್ಟಿದ್ದೆ ಎಂಬ ಕಾರಣಕ್ಕೆ ತಾಳಿ ಕಿತ್ತಿದ್ದಳು ಪ್ರಣತಿ. ಇದರಲ್ಲಿ ನಿಜಕ್ಕೂ ತನ್ನ ತಪ್ಪಿತ್ತ? ಅರಿವಿಲ್ಲದೆ ಪ್ರಶ್ನೆಯೊಂದು ಮೂಡಿತ್ತು ಅವನಲ್ಲಿ. ಹ್ಮ್ ಮರೆಯಲ್ಲಿ ಅವಿತಿದ್ದ ವಿವೇಕ ಇಲ್ಲ ಎಂಬ ಉತ್ತರ ಕೊಟ್ಟು ಅವನ ಮನಸ್ಸನ್ನು ಚೂರು ಹಗುರಾಗಿಸಿತ್ತು. ಮಗಳ ರೂಮಿಗೆ ಬಂದವರು, ಪ್ರತು, ದಯಾನಂದ್ ಪುರೋಹಿತರ ಹತ್ರ ಹೋಗ್ತಿದ್ದಾನೆ ಮದುವೆ ಡೇಟ್ ಫಿಕ್ಸ್ ಮಾಡಿಸೋಕೆ ವ್ಯಾಕುಲರಾಗಿ ಹೇಳಿದಾಗ ಮೊಬೈಲ್ ನೋಡುತ್ತಾ ಕುಳಿತಿದ್ದವಳು ತಲೆ ಎತ್ತದೆ ಹ್ಞೂ ಎಂದಳು. ಪ್ರತು, ಏನಾಗಿದೆ ನಿನಗೆ? ನನಗಂತೂ ತಲೆ ಕೆಟ್ಟು ಹೋಗ್ತಾ ಇದೆ. ನಿನಗೀಗಾಗಲೇ ಮದುವೆ ಆಗಿದೆ, ಅದು ನಿನ್ನ ಒಪ್ಪಿಗೆ ಇಲ್ದಿದ್ರೂ ನಿಜಾನೇ. ಈಗ ಮತ್ತೊಮ್ಮೆ ಮದುವೆ ಅಂದರೆ ಇದು ಹುಡುಗಾಟದ ಮಾತಲ್ಲ. ಮೊದಲ ಬಾರಿಗೆ ರೇಗಿದರು. ಮಗಳ ಅನ್ಯಮನಸ್ಕತೆ ಅವರಲ್ಲಿ ಕೋಪ ಸೃಷ್ಟಿ ಮಾಡಿತ್ತು. ಏನೇ ಆದರೂ ಮಗಳನ್ನು ಬಿಟ್ಟುಕೊಡದ ಅವರಿಗೆ ಈಗ ಮಗಳೇ ದೊಡ್ಡ ಪ್ರಶ್ನೆಯಾಗಿದ್ದಳು. ಅರ್ಜುನ್ ಕೋಪದಲ್ಲಿ ಹೋದದ್ದನ್ನು ನೋಡಿ ಅವಳಲ್ಲೇ ಪಾಪ ಪ್ರಜ್ಞೆ ಕಾಡಲು ಶುರುವಾಗಿತ್ತು. ಅರ್ಜುನ್ ಅವಳ ಹೃದಯ ಗೆಲ್ಲದೇ ಇದ್ದರೂ ಅಪ್ಪ ಮತ್ತು ದಯಾನಂದ್ ಸ್ನೇಹ ಅವಳಲ್ಲಿ ಹೊಂದಾಣಿಕೆ ಮೂಡಲು ಅವಕಾಶ ಮಾಡಿಕೊಟ್ಟಿತ್ತು. ಆದರೆ ಈಗ ಅರ್ಜುನ್ಗೆ ಮೋಸ ಮಾಡಿದ್ದೇನೆಂಬ ಕೊರಗು ಕಾಡಲು ಶುರು ಮಾಡಿತ್ತು. ಇದಕ್ಕೆಲ್ಲ ಕಾರಣವಾದ ಜನಗಳನ್ನು ಸಾಲಾಗಿ ನಿಲ್ಲಿಸಿ ಶೂಟ್ ಮಾಡಿಬಿಡುವಷ್ಟು ಆಕ್ರೋಶ ಅವಳಲ್ಲಿ. ಅಪ್ಪ ಬರುತ್ತಿದ್ದ ಸದ್ದಿಗೆ ಅಳು ನಿಲ್ಲಿಸಿ ತಾತ್ಸಾರದ ಸೋಗೆ ಹಾಕಿ ಮೊಬೈಲಲ್ಲಿ ಮುಖ ನೆಟ್ಟಿದ್ದಳು. ಕಣ್ಣಲ್ಲೇ ಮನದ ಭಾವನೆಗಳನ್ನು ಓದಿ ತಿಳಿದು ಬಿಡುವ ಅಪ್ಪ ಮಗಳ ಕಣ್ಣೀರನ್ನು ಎಂದಿಗೂ ಸಹಿಸರು. ತಂದೆ ತಾಯಿ ಎರಡೂ ಸ್ಥಾನವನ್ನು ತಮ್ಮ ಪ್ರೀತಿಯನ್ನೆಲ್ಲ ಧಾರೆ ಎರೆದು ತುಂಬಿದ್ದ ಅಪ್ಪನೆಂದರೆ ಪ್ರಾಣವೇ ಪ್ರಣತಿಗೆ. ನನ್ನ ಇನ್ನೇನು ಮಾಡು ಅಂತೀರಿ ಅಪ್ಪ? ಆ ಮೃಗದ ಜೊತೆ ಹೋಗಿ ಬಾಳು ಅಂತೀರಾ? ಇನ್ನೊಬ್ರು ಭಾವನೆಗೆ ಬೆಲೆ ಕೊಡೋದು ಮನುಷ್ಯ ನನ್ನ ಪ್ರಕಾರ ಮೃಗಕ್ಕಿಂತ ಕಡೆ. ಅವರೆಲ್ಲ ಮನುಷ್ಯರೇ ಅಲ್ಲ. ತಲೆ ಮೇಲೆತ್ತಲಿಲ್ಲ. ಕಣ್ಣಲ್ಲಿ ಮೂಡಿದ್ದ ಕ್ರೋಧ ಜ್ವಾಲೆಯ ರೂಪ ತಾಳಿತ್ತು.
ಪ್ರತು, ಕೋಪ ಬಿಟ್ಟು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಇದು ನಿನ್ನ ಲೈಫ್ ಪ್ರಶ್ನೆ. ನನ್ನ ಗೆಳೆಯ ಅಂತ ನೀನು ಹೊಂದ್ಕೊಳ್ಳೋ ಪ್ರಯತ್ನ ಮಾಡಬೇಡ. ಯಾರೇ ಆದರೂ ಮೊದಲೇ ಮದುವೆಯಾದ ಹೆಣ್ಣನ್ನು ಮಗನಿಗೆ ತಂದ್ಕೊಳ್ಳೋ ಮನಸ್ಸು ಮಾಡಲ್ಲ. ದಯಾನಂದೇನಿದಕ್ಕೆ ಹೊರತಲ್ಲ. ಸ್ನೇಹಿತ ಮಗ ಅಂತ ಬಂದರೆ ಅವನ ಆಯ್ಕೆ ಎಂದಿಗೂ ಮಗನೇ ಆಗಿರ್ತಾನೆ. ನನ್ನ ಉಸಿರಿಗೆ ಆಸರೆ ನೀನು, ನನಗೆ ನೀನಷ್ಟೇ ಮುಖ್ಯ. ಈ ವಿಷಯ ಏನಾದರೂ ಅವರಿಗೆ ತಿಳಿದ್ರೆ ನಿನ್ನ ಜೀವನ ನರಕ ಆಗ್ಬಿಡುತ್ತೆ ಎಚ್ಚರಿಕೆಯ ರೀತಿಯಲ್ಲಿ ಹೇಳಿದಾಗ, ಇನ್ನೇನು ಹೇಳಿದ್ರು ಅಂಕಲು? ಕೂಲಾಗಿ ಕೇಳಿದಳು. ಪ್ರತು, ನಿನಗ್ಯಾಕೆ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ? ಸಿಡುಕಿದ ತಂದೆಯತ್ತ ತಣ್ಣನೆಯ ನೋಟ ಬೀರಿದವಳು, ನನಗರ್ಥ ಆಗಿದೆ ಅಪ್ಪ, ನಡೀರಿ ಟಿಫನ್ ಮಾಡೋಣ. ಅಪ್ಪನನ್ನು ಹೊರಡಿಸಿಕೊಂಡು ಹೊರ ನಡೆದಳು. ಛೆ, ತಲೆ ನೀವಿಕೊಂಡ ಭಾರ್ಗವ್ ಮಗಳತ್ತ ಅಸಹಾಯಕ ನೋಟ ಬೀರಿದರು. ನನ್ನನ್ನು ಕ್ಷಮಿಸ್ಬಿಡಿ ಪಪ್ಪ ಮನದಲ್ಲೇ ಅಂದುಕೊಂಡವಳು ಅಪ್ಪನ ಜೊತೆ ಹೆಜ್ಜೆ ಹಾಕಿದಳು. ತಂದೆಯ ಕೋಣೆಗೆ ಬಂದ ಗೌತಮ್ ನೀರಸವಾಗಿ ಅಪ್ಪನ ಪಕ್ಕ ಹೋಗಿ ಕುಳಿತನು. ಆಗಷ್ಟೇ ನಿದ್ರೆಗೆ ಜಾರಿದ್ದರು ರಾಘವ್. ಮುಖದ ಮೇಲಿದ್ದ ಬಳಲಿಕೆ ಅವರನ್ನು ಹತ್ತು ವರ್ಷ ಮುಂದಕ್ಕೆ ಕರೆದೊಯ್ದಂತೆ ಕಾಣುತ್ತಿತ್ತು. ನಿಮ್ಮ ಮಾತಿಗೆ ಕಟ್ಬಿದ್ದು ನಾನು ಆ ಹೆಣ್ಣನ್ನು ಮದುವೆಯಾದೆ. ಇದು ನಿಜಾನಾ? ಇಲ್ಲ ಪಪ್ಪ, ಅವಳನ್ನು ನೋಡಿದ ಆ ದಿನಾನೇ ನಾನು ಅವಳ ಪ್ರೀತಿಯಲ್ಲಿ ಬಿದ್ದಿದ್ದೆ. ನನಗಾಗ ಇನ್ನೂ ತಿಳಿದಿರಲಿಲ್ಲ ಅವಳೇ ನನ್ನ ಸಿಂಧೂರಾತಿಯ ಮಗಳು ಅಂತ. ನೀವು ಬಂದು ಮದುವೆಯ ವಿಷಯ ನನ್ನ ಮುಂದೆ ಹೇಳಿದಾಗ ನನ್ನ ಮನ ಅವಳನ್ನು ಕಳೆದುಕೊಳ್ಳುವ ಭಯವನ್ನು ಅನುಭವಿಸಿತ್ತು. ನೀವು ಅವಳ ಫೋಟೋ ತೋರಿಸಿದಾಗ ಅದೇ ಮನ ಹುಚ್ಚೆದ್ದು ಕುಣಿದಿತ್ತು. ಇದೆಲ್ಲಿಯ ಬಂಧ? ಇದೇ ಪ್ರೀತಿನಾ? ಅವಳು ನನ್ನೋಳು ಅನ್ನೋ ಹಂಬಲ ಹೃದಯಕ್ಕೆ ತುಂಬಾ ಹಿತ ಕೊಡ್ತಿದ್ದಾಗ ಅರ್ಜುನ್ ಜೊತೆ ಓಡಾಡ್ತಿದ್ದ ಅವಳನ್ನು ನೋಡಿ ನನಗರಿವಿಲ್ಲದೆ ಮೂಡುತ್ತಿದ್ದ ಆ ಕೋಪ, ಹ್ಞೂ ಅದೇ ಕೋಪ ಮಿಶ್ರಿತ ಭಯ ನಿಮ್ಮ ಮಾತನ್ನು ಅನುಮೋದಿಸೋಕೆ ಪ್ರೇರೇಪಿಸ್ತೆ. ನನಗೆ ಗೊತ್ತಿಲ್ಲ ಪಪ್ಪ, ಆದರೆ ಅವಳು ನನ್ನವಳು. ಈ ಜೀವಕ್ಕೆ ಅವಳೊಬ್ಬಳೇ ಸಂಗಾತಿ. ಅಪ್ಪನ ಕೈ ಹಿಡಿದು ಮನದಲ್ಲೇ ಹೇಳಿಕೊಂಡವನು ಮೊಬೈಲ್ ತೆಗೆದಿದ್ದನು. ಫೋಲ್ಡರ್ ಒಂದರಲ್ಲಿ ಅವಳದೇ ಅದೆಷ್ಟೊಂದು ಫೋಟೋಗಳು. ಸ್ಕ್ರಾಲ್ ಮಾಡುತ್ತಿದ್ದವನ ಮುಖದಲ್ಲಿ ತಿಳಿ ಮಂದಹಾಸ. ಹಲೋ ಪ್ರಣತಿ, ಹೇಗಿದೆ ನಿನ್ನ ತಲೆನೋವು? ಅರ್ಜುನ್ ಫೋನಲ್ಲಿ ಉಸುರಿದಾಗ ಪ್ರಣತಿ, ಹಾಯ್ ಅರ್ಜುನ್, ಈಗ ಪರವಾಗಿಲ್ಲ ನಗುವಿನೊಂದಿಗೆ ಉತ್ತರಿಸಿದಳು. ನಿನಗೊಂದು ಸರ್ಪ್ರೈಸ್ ಇದೆ, I am so excited ಗೊತ್ತಾ? ಗಾಳಿಯಲ್ಲಿ ತೇಲಿದಂತೆ ಹೇಳಿದಾಗ ಪ್ರಣತಿ ಮುಖದಲ್ಲಿ ಕಾರ್ಮೋಡಗಳ ಕರಿಛಾಯೆ ಮೂಡಿತ್ತು.
ಓ ಗಾಡ್, ನನ್ನದೆಷ್ಟು ದಿನದ ಕನಸು ನೀನು ನನ್ನವಳಾಗಬೇಕು ಅಂತ. ಆ ಕನಸು ಕೊನೆಗೂ ಕೈಗೂಡೋ ಕಾಲ ಬಂತು. ನೂರಾರು ಕನಸು ಹೊತ್ತಿದ್ದವನು ಸದ್ಯಕ್ಕೆ ಭೂಮಿ ಮೇಲಂತೂ ಇರಲಿಲ್ಲ. ಎಡೆಬಿಡದ ಹಾಗೆ ಅವಳನ್ನು ತನ್ನ ಪ್ರೇಮದ ಸಾಗರದಲ್ಲಿ ಮುಳುಗಿಸಿ ಬಿಡಬೇಕು. ನನ್ನ ತೋಳಲ್ಲಿ ಅವಳು ಕರಗಿ ಬಿಡಬೇಕು. ನನ್ನ ಅಪ್ಪುಗೆಯ ಸಿಹಿ ಚುಂಬನದಲ್ಲಿ ಅವಳು ನಲುಗಬೇಕು. ಒಂದೇ ಎರಡೇ ಅವನ ಕನಸುಗಳು ಹ್ಞೂ ಅಲ್ಲ, ಹುಚ್ಚು ಬಯಕೆಗಳು. ಮದುವೆಗೆ ಮೊದಲು ಸಿಹಿ ಚುಂಬನವಿರಲಿ, ಒಂದು ಹ್ಯಾಂಡ್ಶೇಕ್ ಕೂಡ ಕೊಟ್ಟಿರಲಿಲ್ಲ ಪ್ರಣತಿ. ನಿಶ್ಚಿತಾರ್ಥದ ದಿನ ಕೈ ಮುಟ್ಟಿ ಉಂಗುರ ತೊಡಿಸಿದ್ದಷ್ಟೇ ಭಾಗ್ಯ ಅವನದು. ಅದೆಷ್ಟೋ ಬಾರಿ ತನ್ನ ತೋಳ ತೆಕ್ಕೆಗೆ ಒರಗಿಸಿಕೊಳ್ಳುವ ಪ್ರಯತ್ನ ಮಾಡಿ ಸೋತಿದ್ದನು. ಒಮ್ಮೆ ಪ್ರೇಮದ ಅಮಲಿನಲ್ಲಿ ಚುಂಬಿಸಲು ಹೋದವನನ್ನು ನಯವಾಗೇ ತಡೆದಿದ್ದಳು ಪ್ರಣತಿ. ತಂದೆ ಹಾಕಿಕೊಟ್ಟ ಸಂಸ್ಕಾರದ ಬುನಾದಿ ಈಗ ಮೇರು ಪರ್ವತವಾಗಿತ್ತು. ಆದರೆ ಅರ್ಜುನ್ ಬೆವರಿನ ಹನಿಯಲ್ಲಿ ತೋಯ್ದ ಹೆಣ್ಣುಗಳು ಅದೆಷ್ಟೋ. ಅರ್ಜುನ್ ಮಾತುಗಳಿಂದ ಕೆಂಪೇರಬೇಕಿದ್ದ ಅವಳ ಕದುಪುಗಳ ಮೇಲೆ ಹನಿ ಜಾರಿದ್ದವು. ನನಗಂತೂ ಅದೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ಲವ್ you lot. ಮೋಹಕವಾಗಿ ಹೇಳಿದವನ ಮಾತಿನತ್ತ ಅರಿವೇ ಇರಲಿಲ್ಲ ಅವಳದು. ಡಾರ್ಲಿಂಗ್, ನೈಟ್ ಮೀಟ್ ಆಗೋಣ. ಫೋನಲ್ಲೇ ಮುತ್ತೊಂದನ್ನು ರವಾನೆ ಮಾಡಿದನು. ಮೈಮೇಲೆ ಮುಳ್ಳಿನ ಮಳೆಗರೆದಂತೆ ಭಾಸವಾಗಿತ್ತು ಅವಳಿಗೆ. ಎಲ್ಲೋ ಹರಡಿದ್ದ ಮೋಡಗಳು ಚದುರಿ ಬಂದು ಭೋರ್ಗರೆವ ಮಳೆ ಒಮ್ಮೆಲೆ ಬಂದಾಗ ಗಾರ್ಡನ್ನಲ್ಲಿ ಕುಳಿತಿದ್ದವಳು ಬಿರಬಿರನೆ ಮನೆಯೊಳಗೆ ಓಡಿ ಹೋದಳು ಪ್ರಣತಿ. ಮೊದಲೆಲ್ಲ ಮಳೆ ಎಂದರೆ ಮಗುವಂತೆ ನೆಗೆಯುತ್ತಾ ನೆನೆಯುತ್ತಿದ್ದವಳಿಗೆ ಈಗ ಆ ಮಳೆಯ ಮೇಲೂ ಕೋಪ. ಅಂದು ಬಿಡದೆ ಸುರಿದ ಮಳೆ ಅವಳ ಬದುಕನ್ನು ಅತಿ ಕಠೋರವಾದ ತಿರುವೊಂದರಲ್ಲಿ ತಂದು ನಿಲ್ಲಿಸಿತ್ತು. ಅವಳದೇ ನೆನಪಲ್ಲಿ ಮುಳುಗಿದ್ದ ಆ ಜೀವ ಮಳೆಯೊಟ್ಟಿಗೆ ಅವಳ ಸನಿಹದ ಮಧುರ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ಹರ್ಷಪಡುತ್ತಿತ್ತು.
ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye.